ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಜಗದೀಶ್. ಇವತ್ತು ನಾನು ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೀನಿ. ನೈಋತ್ಯ ಪದವೀಧರ ಕ್ಷೇತ್ರ ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆ ಭಾರಿ ರಂಗೇರ್ತಾ ಇದೆ. ಇಲ್ಲಿ ಧನಂಜಯ್ ಸರ್ಜಿ ಹಾಗೂ ಆಯನೂರು ಮಂಜುನಾಥ್ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಇವರು ಪದವೀಧರ ಕ್ಷೇತ್ರದಲ್ಲಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ನೈಋತ್ಯ ಕ್ಷೇತ್ರದ ಶಿಕ್ಷಕರ ಕ್ಷೇತ್ರದಲ್ಲಿ ಎಸ್ ಎಲ್ ಭೋಜೇಗೌಡ ಹಾಗೂ ಕೆ ಕೆ ಮಂಜುನಾಥ್ ನಡುವೆ ನೇರ ಹಣಾಹಣಿ ನಡೀತಾ ಇದೆ. ಈ ಒಂದು ವಿಚಾರವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಇಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚಿನ ಶಿಕ್ಷಕರ ಹಾಗೂ ಪದವೀಧರರ ಮತ ಕೂಡ ಈ ಭಾಗದಲ್ಲಿ ಇರೋದರಿಂದ ಸಾಕಷ್ಟು ಮತದಾರರನ್ನ ನಾವು ಈಗ ಭೇಟಿ ಮಾಡಬೇಕಾಗಿದೆ. ಹಾಗೂ ಯಾವ ರೀತಿ ಇಲ್ಲಿ ಚುನಾವಣೆಗಳು ನಡೀತಾ ಇದೆ ಅನ್ನೋದನ್ನು ಕೂಡ ನಾನೀಗ ನಿಮಗೆ ತೋರಿಸ್ತೀನಿ. ಜೊತೆಗೆ ಭೋಜೇಗೌಡರು ಹಾಗೂ ಧನಂಜಯ್ ಸರ್ಜಿ ಯಾವ ರೀತಿ ಇಲ್ಲಿ ಚುನಾವಣೆಗಳನ್ನ ಎದುರಿಸ್ತಾ ಇದ್ದಾರೆ, ಮತದಾರರು ಹಾಗೂ ಪಕ್ಷದ ಕಾರ್ಯಕರ್ತ ಯಾವ ರೀತಿ ಇಲ್ಲಿ ಬೆಂಬಲವನ್ನು ಕೊಡ್ತಾ ಇದೆ, ಸಮಾವೇಶಗಳು ಯಾವ ರೀತಿ ನಡೀತಾ ಇದೆ, ಪ್ರಚಾರ ಕಾರ್ಯ ಯಾವ ರೀತಿ ನಡೀತಾ ಇದೆ ಅನ್ನೋದನ್ನು ಇವತ್ತು ನಿಮಗೆ ನಾನು ತೋರಿಸ್ಲಿಕ್ಕೋಸ್ಕರ ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೀನಿ. ಬನ್ನಿ, ಈ ಒಂದು ಚುನಾವಣೆಯ ಯಾವ ರೀತಿ ನಡೀತಾ ಇದೆ, ಮತದಾರರ ಯಾವ ರೀತಿ ಒಲವು ಇದೆ ಅನ್ನೋದನ್ನು ಕೂಡ ನಾನು ನಿಮಗೆ ಈಗ ತೋರಿಸ್ತಾ. ನಾನು ಈಗ ಶಿವಮೊಗ್ಗ ಜಿಲ್ಲೆಗೆ ಬಂದಿದ್ದೀನಿ. ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆ ಭಾರಿ ಬಿರುಸಿನಿಂದ ಸಾಗ್ತಾ ಇದೆ. ಈ ಒಂದು ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರಕ್ಕೂ ಅಧಿಕ ಶಿಕ್ಷಕರು ಹಾಗೂ ಪದವೀಧರರ ಮತದಾನ ಇದೆ. ಹಾಗಾಗಿ ಈ ಕ್ಷೇತ್ರದಲ್ಲಿ ಯಾವ ರೀತಿ ಚುನಾವಣೆ ನಡೀತಾ ಇದೆ ಅನ್ನೋದನ್ನು ನಾನು ಇಲ್ಲಿ ನೋಡಲಿಕ್ಕೆ ಬಂದಿದ್ದೀನಿ. ತಮಗೂ ಕೂಡ ಇಲ್ಲಿಯ ಕ್ಷೇತ್ರದ ಅಭ್ಯರ್ಥಿಗಳನ್ನ ಮಾತಾಡಿಸ್ತಾ ಹೋಗ್ತೀನಿ. ನಾನೀಗ ಶಿವಮೊಗ್ಗದ ಇಂಟರ್ನ್ಯಾಷನಲ್ ಹೋಟೆಲ್ ಏನಿದೆ ಹರ್ಷ, ಅಲ್ಲಿಗೆ ಬಂದಿದ್ದೀನಿ. ಇದರೊಳಗಡೆ ಈಗಾಗಲೇ ಆಯನೂರು ಮಂಜುನಾಥ್ ಅವರು ಮತ್ತು ಭೋಜೇಗೌಡರು ಉಳ್ಕೊಂಡಿದ್ದಾರೆ. ಶಿಕ್ಷಕರ ಕ್ಷೇತ್ರ ಹಾಗೂ ಪದವೀಧರ ಕ್ಷೇತ್ರದಿಂದ ಅಭ್ಯರ್ಥಿಗಳು ಇಲ್ಲಿದ್ದಾರೆ. ನಾನೀಗ ಅವ್ರನ್ನ ಮಾತಾಡಿಸ್ಲೇ ಹೋಗ್ತಾ ಇದ್ದೀನಿ. ಬನ್ನಿ ಮಾತಾಡ್ಸ್ಕೊಂಬರೋಣ. ನಮಸ್ಕಾರ ವೀಕ್ಷಕರೇ, ಇವತ್ತು ಕೊಡಗು ಧ್ವನಿಯೊಂದಿಗೆ ನಮ್ಮ ಆಕಸ್ಮಿಕವಾಗಿ ನಮ್ಮ ಭೋಜೇಗೌಡರು ಜನಪ್ರಿಯ ಎಮ್ ಎಲ್ ಸಿ ಮತ್ತು ಸ್ನೇಹಿತರ ಒಡನಾಡಿ ಒಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗಿದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ಎಲ್ಲೆಡೆ ಈಗ ಒಂದು ಸುತ್ತು, ಇನ್ನೇನು ಚುನಾವಣೆಗೆ ಕೆಲವೇ ದಿನ ಬಾಕಿ ಇದೆ.
ಹ್ಞೂ
ಎಲ್ಲ ಕ್ಷೇತ್ರದಲ್ಲಿ ಎಲ್ಲಿ ನೋಡಿದ್ರು ಭೋಜೇಗೌಡರು ಭೋಜೇಗೌಡರು ಅನ್ನೋ ಒಂದು ಶಿಕ್ಷಕರ ಅಭಿಪ್ರಾಯ ಕೇಳಬೇಕು. ಏನು ಹೇಳ್ತೀರಿ ಸರ್?
ನೋಡಿ, ನಾನು ಈ ಇತ್ತೀಚಿನ ದಿನಗಳಲ್ಲಿ ನಾನೇನು ಶಿಕ್ಷಕರ ಸಂಬಂಧದಲ್ಲಿ ಇದು ನಿಂತಿಲ್ಲ. ಕಳೆದ ಹತ್ತು ವರ್ಷಗಳಿಂದ ಶಿಕ್ಷಕರು, ವಕೀಲರು, ಇವರೆಲ್ಲ ಗ್ರ್ಯಾಜುಯೇಟ್ ಇವ್ರ ಸಂಬಂಧದಲ್ಲೇ ಬಂದಿರತಕ್ಕಂಥದ್ದು. ಹಾಗಾಗಿ ನನಗೆ ನನ್ನ ಸಂಬಂಧ ಅವತ್ತಿಂದ ಬಂದಿದೆ. ಇವತ್ತು ಭಾಳ ಕಾಂಕ್ರೀಟಾಗಿ ಭಾಳ ಚೆನ್ನಾಗಿ ಸಂಬಂಧ ಬೆಳೆದಿದೆ. ಆ ಸಂಬಂಧದಲ್ಲಿ ಅವ್ರು ಹೇಳ್ಬೋದೇನೋ.
ಸರ್, ಕ್ಷೇತ್ರದ ಉದ್ದಗಲಕ್ಕೂ ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತು ಒಡನೆ ಏನು ಚಕ್ರ ಕಟ್ಕೊಂಡು ಓಡಾಡ್ತಾನೆ ಇದ್ದೀರಿ ಬೆಳಗ್ಗೆ, ಸಾಯಂಕಾಲ, ರಾತ್ರಿ.
ಇದು ಐದು ಐದೂವರೆ ಜಿಲ್ಲೆ ಎಲೆಕ್ಷನ್ನು. ಹಾಗಾಗಿ ನಾನು ಆ ರೀತಿ ಓಡಾಡದೇ ಇದ್ದರೆ, ಈಗ ಓಡಾಡಿದ್ದಲ್ಲ. If anybody call me for the their annual function, ಒಂದು ಸಣ್ಣ ಸ್ಕೂಲ್ನವರು ಒಂದು ಆನ್ಯುವಲ್ ಫಂಕ್ಷನ್ನಿಗೆ ಕರೆದ್ರು ಕೂಡ, ಜನರಲ್ ಬಾಡಿ ಫಂಕ್ಷನ್ನಿಗೆ ಕರೆದ್ರು ಕೂಡ ನಾನು ಅಟೆಂಡ್ ಆಗಿದ್ದೀನಿ ಅಟೆಂಡ್ ಆಗಿದ್ದೀನಿ. ಆಮೇಲೆ ನನ್ನ ಡೇಟ್ ತಗೊಂಡಂಥ ತಗೊಂಡು ಅವ್ರೇನಾರು ಡೇಟ್ ಫಿಕ್ಸ್ ಮಾಡಿದರೆ ಯಾವ ಕಾರಣಕ್ಕೂ ಆ ಡೇಟ್ನ ನಾನು ಇದುವರೆಗೂ ಮಿಸ್ ಮಾಡಿಲ್ಲ. ಅಬ್ರಾಪ್ಟಾಗಿ ಅವರೇನೋ ಒಂದು ಮಾಡ್ಕೊಂಡು ಬಂದಾಗ ಮಿಸ್ ಆಗಿದ್ದು ಬಿಟ್ಟರೆ ನನ್ನ ಡೇಟ್ ತಗೊಂಡಾಗಂತೂ ನಾನು ಯಾವಾಗಲೂ ಕೂಡ ಮಿಸ್ ಮಾಡಿಲ್ಲ, ನಾನು ಅಟೆಂಡ್ ಆಗಿದ್ದೀನಿ. ಆ ಸಂಬಂಧ ಇವತ್ತವರೆಗೂ ಇಟ್ಕೊಂಡ್ಬಂದಿದ್ದೀನಿ ನಾನು.
ಸರ್, ಮೊದಲ ಬಾರಿಗೆ ತಾವು ಎಮ್ ಎಲ್ ಸಿ ಆದಾಗ ಸಿಂಗಲ್ ಆಗಿ ಹೋಗಿದ್ರಿ ಸರ್. ಈಗ ಡಬಲ್ ಧಮಾಕ ನಿಮಗೆ ಸಿಕ್ಕಿದೆ. ಜೆ ಡಿ ಎಸ್ ಇದೆ, ಬಿ ಜೆ ಪಿ ಇದೆ. ಈ ಏನು ಒಂದು ಹೆಚ್ಚಿನ ಒಂದು ಮತ ನಿರೀಕ್ಷೆಯಲ್ಲಿದೆ
ನೋಡಿ, ಅದು ನೀವು ಹೇಳೋದು ಸ್ವಲ್ಪ ಕರೆಕ್ಟ್ ಇದೆ. ಬಿ ಜೆ ಪಿ ಅವತ್ತು ನಮಗೆ ಎದುರಾಳಿ ಇದ್ದರು. ಆ ಎದುರಾಳಿ ಆದಂಥ ಸಂದರ್ಭದಲ್ಲಿ ಆ ಸಾಂಪ್ರದಾಯಿಕ ಮತಗಳು ಬಿ ಜೆ ಪಿ ಒಟ್ಟಿಗೆ ನಾನು ನಿಂತಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಡಬಲ್ ಬಲ ಬಂದಿದೆ ಅನ್ನೋ ವಿಚಾರ ಸತ್ಯ. ಬಿ ಜೆ ಪಿ ಬಲ ನನಗೆ ಚೆನ್ನಾಗಿ ಬಂದಿದೆ. ಆಮೇಲೆ ನನ್ನಲ್ಲಿ ಬೇರೆ ಬೇರೆ ವಿಚಾರಗಳಿದೆ, ಅದನ್ನೆಲ್ಲ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗಲ್ಲ. ಬಟ್ಟು ಈ ಡಬಲ್ ಆಗಿರೋದಂತೂ ಸತ್ಯ.
ಸರ್. ಈಗ ನಿಮ್ಮ ಹಿರಿಯ ನಾಯಕರು ದೇವೇಗೌಡರಾಗ್ಬೋದು, ಕುಮಾರಸ್ವಾಮಿ ಅವರು ಎಲ್ಲರೂ ಕೂಡ ಇಲ್ಲ ಭೋಜೇಗೌಡರು ನಮಗೆ ಬೇಕು ಅನ್ನೋ ಒಂದು ಸಂದೇಶನ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟಿದ್ದಾರೆ, ಅಥವಾ ಅವ್ರಿಗೆ ಗೆಲ್ಲಿಸಲೇಬೇಕು ಅಂತ ಹೇಳಿದ್ದಾರೆ ಸರ್.
ಈಗ
ಹಿರಿಯರೆಲ್ಲ ಆಶೀರ್ವಾದ ಯಾವ ರೀತಿ ಇತ್ತು
ನಮ್ಮ ದೇವೇಗೌಡರು ನನಗೆ ಬಿ ಫಾರ್ಮ್ ಕೊಟ್ಟವರು. ಕುಮಾರಸ್ವಾಮಿ ಒಡನಾಟ ಹೇಗಿದೆ ಅಂತ ನಿಮಗೆಲ್ಲ ಗೊತ್ತಿದೆ. ಇನ್ನು ವಿಜಯೇಂದ್ರ ಅವರು ನಮ್ಮ ರಾಜ್ಯಾಧ್ಯಕ್ಷರು, ಬಿ ಜೆ ಪಿ ಅಧ್ಯಕ್ಷರು, ರಾಜ್ ನನ್ನ ಕ್ಷೇತ್ರದ ತುಂಬ ನಮ್ಮಿಬ್ಬರು ಪರವಾಗಿ, ಧನಂಜಯ ಸರ್ಜಿ ಮತ್ತು ನಮ್ಮ ಪರವಾಗಿ ಬಂದು ಈಗ ಇವತ್ತು ಕೂಡ ಶಿಕಾರಿಪುರದಲ್ಲಿ ಅವ್ರ ಕಾರ್ಯಕ್ರಮ ಇದೆ. ಇನ್ನು ವಿಜಯೇಂದ್ರ ಅವರು ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಗಳಲ್ಲಿ ಸಂಚರಿಸಿ ನಮ್ಮ ಪರವಾಗಿ, ಅದರ ವಿಶೇಷವಾಗಿ ಈ ಜನತಾದಳ ಕಾರ್ಯಕರ್ತರು ನಮಗೆ ಪಾರ್ಲಿಮೆಂಟಲ್ಲಿ ಭಾಳ ಸಹಾಯ ಮಾಡಿದ್ದಾರೆ. ಅವರು ಈಗಲೂ ಕೂಡ ನಮ್ಮ ಸಂಬಂಧ ಚೆನ್ನಾಗಿದೆ, ಆ ಸಂಬಂಧ ಮುಂದುವರಿಬೇಕು, ಭೋಜೇಗೌಡರನ್ನ ಗೆಲ್ಲಿಸಲೇಬೇಕು ಅಂತೇಳಿ ಪಾಪ ವಿಜಯೇಂದ್ರವರು ಭಾಳಷ್ಟು ಶ್ರಮ ಹಾಕಿದ್ದಾರೆ. ಆ ಶ್ರಮ ಫಲ ಕೊಡ್ತದೆ ಅದು ಖಂಡಿತ.
ಸರ್? ಈಗಾಗಲೇ ಎರಡು ಪಕ್ಷಗಳು ನಿಮಗೆ ಸಪೋರ್ಟ್ ಇರೋದ್ರಿಂದ ಗೆಲುವಿನ ಸಮೀಪದಲ್ಲಿದ್ದಾರೆ ಅಂತೇಳಿ ಕಾರ್ಯಕರ್ತರು, ನಿಮ್ಮ ಅಭಿಮಾನಿಗಳು, ನಿಮ್ಮ ಶಿಕ್ಷಕರು ಈಗಾಗಲೇ ಎಲ್ಲ ಕಡೆ ಪ್ರಚಾರಗಳನ್ನ ಕೂಡ ಮಾಡ್ತಾ ಇದ್ದಾರೆ. ನಾವು ಹೋದಲ್ಲೆಲ್ಲ ಕೂಡ ಸರ್, ಇದು ವಿಶೇಷವಾಗಿ ಈ ಒಂದು ಶಿವಮೊಗ್ಗ ಕ್ಷೇತ್ರದಲ್ಲಿ ಹೆಚ್ಚಿನ ಮತದಾರರನ್ನು ಹೊಂದಿದ್ದಾರೆ. ತಾವು ಈ ಕ್ಷೇತ್ರದಲ್ಲಿ ಈಗಾಗಲೇ ಇದ್ದೀರಿ ಸರ್. ಇಲ್ಲಿಯ ಬೆಳವಣಿಗೆಗಳು, ಇಲ್ಲಿಯ ನಿಮ್ಮ ನಿಮ್ಮ ಹತ್ರದಿಂದ ನೋಡ್ದಂಗೆ ಏನು ಅನಿಸ್ತದೆ ವಿಶೇಷವಾಗಿ ಶಿವಮೊಗ್ಗಕ್ಕೆ?
ನನಗೆ ನೋಡಿ, ಟೀಚರ್ಸು ಕಮ್ಯುನಿಟಿ ಈ ಐದೂವರೆ ಜಿಲ್ಲೆಯಲ್ಲಿ ಎಲ್ಲೂ ಕೂಡ ನನ್ನ ಕೈ ಬಿಟ್ಟಿಲ್ಲ. ಅವರ ಮಾತುಗಳು ಕೃತಿಗಳಾಗ್ತದೆ. ಮತ್ತು ಜೊತೆಯಲ್ಲಿ ಅವರಿಗೆ ಈ ಭೋಜೇಗೌಡನ ಆಯ್ಕೆ ಮಾಡಲೇಬೇಕು ಅಂತೇಳಿ ಅವರು ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ನಾನೇನು ಭಾರಿ ಇದರಲ್ಲಿ ಇದ್ದೀನಿ ಅಂತ ಹೇಳೋದಿಲ್ಲ. ಬಟ್ ಅವ್ರ ಸ ಪ್ರೀತಿ, ವಿಶ್ವಾಸ, ಸಂಬಂಧ, ಶಿಕ್ಷಕರ ಸಂಬಂಧ ತುಂಬ ಚೆನ್ನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದು ನನಗೆ ತುಂಬ ವರದಾನ ಆಗಿದೆ.
ಸರ್, ಈ ಒಂದು ವಿಶೇಷ ಸಂದರ್ಭದಲ್ಲಿ ಸರ್ ಕೊಡಗು ಧ್ವನಿಯೊಂದಿಗೆ ಮಾತಾಡ್ತಾ ಇದ್ದೀರಿ ಸರ್.
ಹ್ಞೂ ಹ್ಞೂ
ಶಿಕ್ಷಕರಿಗೆ, ಕ್ಷೇತ್ರದ ಸಂಪೂರ್ಣ ಶಿಕ್ಷಕರಿಗೆ ಏನು ಮೆಸೇಜ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಹ್ಞೂ ನಾನೇನಿಲ್ಲ, ಅವ್ರ ಸಂಬಂಧ ಇನ್ನೂ ಹೆಚ್ಚು ಹತ್ತಿರವಾಗಿ ಇಟ್ಕೊಂಡು ಹೋಗ್ತೀನಿ. ಮತ್ತು ಅವರೆಲ್ಲ ಸಮಸ್ಯೆಗಳಿಗೆ ನಾನು ಈಗಾಗಲೇ ಸ್ಪಂದನೆ ಮಾಡಿರೋ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಒತ್ತು ಕೊಟ್ಟು ಕೆಲವು ಕಾನೂನಾತ್ಮಕ ಅಂಶಗಳಿದ್ದಾವೆ. ಆ ಕಾನೂನಾತ್ಮಕ ಅಂಶಗಳನ್ನು ಮುಂದಿನ ದಿನಗಳಲ್ಲಿ ಈ ಸರ್ಕಾರಗಳು ಮಾಡದೇ ಇದ್ದರೆ, ಯಾವುದೇ ಸರ್ಕಾರ ಇರಲಿ, ಅದು ನ್ಯಾಯಯುತವಾಗಿರ್ತಕ್ಕಂಥ ಸಲ್ಲಿ ಆರ್ಥಿಕ ಇಲಾಖೆಯಿಂದ ಹಿಡಿದು ಯಾರೂ ಕೂಡ ಅಷ್ಟೊಂದು ಅದಕ್ಕೆ ಒಳ್ಳೆ ರೀತಿ ಇಲ್ಲಿವರೆಗೆ ಕೊಡ್ತಾ ಇಲ್ಲ, ಸಪ್ ಸಪೋರ್ಟ್ ಮಾಡ್ತಾ ಇಲ್ಲ. ಆರ್ಥಿಕ ವಿಚಾರವನ್ನು ಹೇಳ್ಕೊಂಡು ಅನೇಕ ಜಲವಂತ ಸಮಸ್ಯೆಗಳು ನ್ಯಾಯವಾಗಿ ಮಾಡಬೇಕಾಗಿದ್ದಂಥ ಸಮಸ್ಯೆಗಳಿಗೆ ಮಾಡದೇ ಇರತಕ್ಕಂಥ ಸಲ್ಲಿ ನಾನು ಕಾನೂನು ಹೋರಾಟ ಮಾಡಲೇಬೇಕಾಗಿದೆ. ಆ ಕೆಲಸ ನಾನು ಮಾಡ್ತೀನಿ ನಾನು ಖಂಡಿತ ಶಿಕ್ಷಕರಿಗೋಸ್ಕರ.
ಪ್ರಿಯ ವೀಕ್ಷಕರೇ, ಶಿಕ್ಷಕರಿಗೋಸ್ಕರ ಮುಂದಿನ ಯಾವುದೇ ಸರ್ಕಾರ ಇರಲಿ, ನಾನು ಕಾನೂನು ಹೋರಾಟಕ್ಕೂ ಕೂಡ ಸಿದ್ಧನಾಗಿದ್ದೇನೆ ಅಂತೇಳಿ ಈ ಬಿಡುವಿಲ್ಲದ ಸಮಯದ ನಡುವೆ ಶಿವಮೊಗ್ಗದಲ್ಲಿ ನಮಗೆ ಎಮ್ ಎಲ್ ಸಿ ಭೋಜೇಗೌಡರು ಶಿಕ್ಷಕರ ಕ್ಷೇತ್ರವನ್ನು
ಅದರಲ್ಲಿ ವಿಶೇಷವಾಗಿ ನೋಡಿ, O P S N P S Supreme Court ಈಗಾಗಲೇ ಹೇಳಿದೆ. ಏನು ಹೇಳಿದೆ ಸುಪ್ರೀಂ ಕೋರ್ಟು? ಅದು ಪಿಂಚಣಿ ಅಂತಕ್ಕಂಥದ್ದು ಅವರ ಮುಂದಿನ ಭವಿಷ್ಯದಲ್ಲಿ ನೆಮ್ಮದಿಯ ಬದುಕನ್ನು ಕಾಣೋದಕ್ಕೆ ಕೊಡ್ತಕ್ಕಂಥದ್ದು ಬಿಟ್ಟರೆ ಅದು ಐಷಾರಾಮಿ ಜೀವನಕ್ಕಲ್ಲ.
ಅಲ್ಲ.
ಪಿಂಚಣಿ ಎಲ್ಲರೂ ಹಕ್ಕೋದು, ಆ ಹಕ್ಕನ್ನು ಕೊಡಬೇಕು ಅಂತೇಳಿ Supreme Court already given verdict. ಅದ್ರ ಬೇಸಿಸ್ ಮೇಲೆ ಸರ್ಕಾರಗಳು ಇವತ್ತು ಮಾಡಬೇಕು. ಇನ್ನು ಬೇರೆ ಬೇರೆ ಪ್ರಮೋಷನ್ಗಳು, ನನ್ನ ಪ್ರಮೋಷನ್ ನಾನು ಯಾವತ್ತು ಕೆಲಸಕ್ಕೆ ಸೇರ್ತೀನಿ ಅವತ್ತು ಕಾಲ ಕಾಲಕ್ಕೆ ನನ್ನ ಬಡ್ತಿ ಅನ್ನೋದು ಬರಬೇಕು. ಆ ಬಡ್ತಿ ನನ್ನ ಈ ಬಡ್ತಿ ಈಗ I A S ಆಫೀಸರ್ಗಳು when I join for the duty by immediately ಅವ್ನು ರಿಟೈರ್ಡ್ ಆಗೋ ಟೈಮಿಗೆ ಒಂದು ಏನಿದೆ ಅನ್ನೋ ವಿಚಾರ ಇಮಿಡಿಯೇಟಾಗಿ ಗೊತ್ತಾಗ್ತದಲ್ವ.
ಹೌದು, ಯಾವ ಯಾವ ಹುದ್ದೆಯಲ್ಲಿ ಹೋಗ್ತೀನಿ ಅಂತ ಗೊತ್ತಾಗ
ಏನು ಕಡೆ ದಿನ ನಾನು ಯಾವತ್ತು ರಿಟೈರ್ಡ್ ಆಗ್ತೀನಿ, ನಾನು ಏನು ಚೀಫ್ ಸೆಕ್ರೆಟ್ರಿ ಆಗ್ತೀನಿ ಅನ್ನೋ ಗೊತ್ತಾಗಲ್ಲ. ಅದೇ ರೀತಿ ಮಾಸ್ಟರ್ ಆದವನು ಹೆಡ್ ಮಾಸ್ಟರ್ ಆಗ್ತಾನೆ, ಹೆಡ್ ಮಾಸ್ಟರ್ ಪ್ರಿನ್ಸಿಪಾಲ್ ಆಗ್ತಾನೆ, ಯಾವತ್ತು ಆಗ್ತಾನೆ ಅನ್ನೋದು it is inbuilt, ಅವರ ಸರ್ವಿಸ್ ರಿಜಿಸ್ಟ್ರಲ್ಲಿದೆ. ಅದ್ರ ಪ್ರಕಾರ ಇವತ್ತವರೆಗೂ ಒಬ್ಬ ಟೀಚರ್ಗೆ ಒಂದು ಆಗಲಿಲ್ಲ.
ಆಗಲಿಲ್ಲ ಆಗಲಿಲ್ಲ.
ಪ್ರಿನ್ಸ್ ಟೀಚರ್ ಆದವನು ಟೀಚರಾಗೇ ರಿಟೈರ್ಡ್ ಆಗಿರೋದಿದೆ, ಹೆಡ್ ಮಾಸ್ಟರ್ ಆದವನು ಹೆಡ್ ಮಾಸ್ಟರ್ ಆದವನು ರಿಟೈರ್ಡ್ ಆಗಿದೆ, ಪ್ರಿನ್ಸಿಪಾಲ್ ಪ್ರಿನ್ಸಿಪಾಲ್ ಆಗಿ ಮುಂದಿಂದು ಯಾವುದೂ ಆಗಿಲ್ಲ.
ಹೌದು.
ಬಟ್ಟು ಅದೆಲ್ಲವೂ ಕೂಡ ಕಾನೂನಲ್ಲಿ ಹೋರಾಟ ಮಾಡ್ತಕ್ಕಂಥ ಅಂಶಗಳಿರೋದ್ರಿಂದ ಮುಂದಿನ ದಿನಗಳಲ್ಲಿ ನಾನು ಯಾವ ಸರ್ಕಾರ ಬೇಕಾರಿರಲಿ, ನಾಳೆ ಬೆಳಗ್ಗೆ ನನ್ನದೇ ನಮ್ಮದೇ ಸರ್ಕಾರ ಬಂತು ಅಂದರೂ ನಾನು I won't care for about all these thing. ನಾನು ಖಂಡಿತ ಶಿಕ್ಷಕರ ಪರವಾಗಿ ಧ್ವನಿ ಎತ್ತೋಕ್ಕೆ, ಶಿಕ್ಷಕ ಪರವಾಗಿ ನಿಲ್ಬೇಕಾದ್ರೆ ನನ್ನದೇ ಗೌರ್ಮೆಂಟ್ ಇದ್ದರೂ ಕೂಡ ನಾನು ಕಾನೂನು ಹೋರಾಟ ಮಾಡಿ ಅವ್ರ ಕೈಲಿ ಆಗಿಲ್ಲ ಅಂದರೆ ಕಾನೂನು ಹೋರಾಟ ಮಾಡಿ ಆದರೂ ಕೊಡಿಸ್ತೀನಿ, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೋರಾಟ ಮಾಡ್ತೀನಿ ನಾನು.
ಅಂತಿಮವಾಗಿ ಕಾನೂನು ಹೋರಾಟದ ಮೂಲಕ ನಮ್ಮ ಶಿಕ್ಷಕರಿಗೆ, ನಾನು ನಂಬಿದ ಶಿಕ್ಷಕರಿಗೆ ನಾನು ನ್ಯಾಯ ಕೊಡಿಸಲು ಕಟಿಬದ್ಧನಾಗಿದ್ದೇನೆ ಅಂತೇಳಿ ಹಲವು ವಿಚಾರಗಳನ್ನು ನಮ್ಮೊಟ್ಟಿಗೆ ಭೋಜೇಗೌಡರು ಹಂಚಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ಕಾರ.
ಶಿಕ್ಷಕರೇ, ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರ ಅತ್ಯಂತ ಬಿರುಸಿನಿಂದ ಚುನಾವಣೆ ನಡೀತದೆ. ಈ ಕ್ಷೇತ್ರದ ಆಯನೂರು ಮಂಜುನಾಥ್ ಅವರು ಈಗಾಗಲೇ ಎಮ್ ಎಲ್ ಸಿ ಆಗಿದ್ದಾರೆ, ಈಗ ಕಾಂಗ್ರೆಸ್ ಪಕ್ಷದಿಂದ ಕಣದಲ್ಲಿದ್ದಾರೆ. ನಮ್ಮೊಟ್ಟಿಗೆ ಅಪರೂಪಕ್ಕೆ ಭೇಟಿಯಾಗಿದ್ದಾರೆ. ಸರ್, ಈ ಚುನಾವಣೆಯಲ್ಲಿ ಯಾವ ರೀತಿ ಒಂದು ವಾತಾವರಣ ಸೃಷ್ಟಿಯಾಗಿದೆ ಅಂತೇಳಿ ಸರ್?
ನಾನು ಇಡೀ ಕ್ಷೇತ್ರದ ಓಡಾಟವನ್ನು ಮಾಡ್ತಾ ಇದ್ದೇನೆ. ನಿನ್ನೆ ಮಡಿಕೇರಿಯಲ್ಲಿದ್ದೆ, ಮೊನ್ನೆ ಉಡುಪಿ, ಮಂಗಳೂರಿನಲ್ಲಿ ಎಲ್ಲ ಕಡೆ ಮತದಾರರು ನನ್ನ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಸದನದಲ್ಲಿ ನಾನು ಕೆಲಸ ಮಾಡಿರೋದನ್ನು ಗಮನಿಸಿದ್ದಾರೆ. ಯಾವುದೇ ಸಂದರ್ಭದಲ್ಲೂ ನಿಷ್ಠುರವಾಗಿ ನೌಕರರ ಸಮಸ್ಯೆ ಬಂದಾಗ ದಿಟ್ಟತನದಿಂದ ಎದ್ದು ನಿಂತು ಪ್ರಶ್ನೆ ಮಾಡಿ ನ್ಯಾಯ ಕೊಡಿಸುವಂಥ ಪ್ರಯತ್ನವನ್ನು ಏನು ಮಾಡಿದ್ದೇನೆ ಅದನ್ನು ನೌಕರ ಸಮೂಹ ಗುರುತಿಸಿದೆ. ಹಾಗಾಗಿ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಸ್ವಾಗತವನ್ನು ಮಾಡ್ತಿದ್ದಾರೆ. ಅವರೆಲ್ಲರೂ ನನ್ನ ಬೆಂಬಲಕ್ಕೆ ನಿಲ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್, ವಿಶೇಷವಾಗಿ ಸರ್, ಇದು ಶಿವಮೊಗ್ಗ ಕ್ಷೇತ್ರದಲ್ಲಿ ದೊಡ್ಡ ಕ್ಷೇತ್ರ ಇದ್ದರೂ ಸರ್ ಹೆಚ್ಚಿನ ಪದವೀಧರರು ಈ ಭಾಗದಲ್ಲಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ
ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತೇಳು ಸಾವಿರ ಜನ ಇದ್ದಾರೆ. ನಾನು ಲೋಕಲ್ನವನು, ನನ್ನ ಹಲವಾರು ಹೋರಾಟಗಳನ್ನ ನೋಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಾನು ನೌಕರರೆಲ್ಲರೂ ಸಾಮೂಹಿಕವಾಗಿ ನನ್ನ ಜೊತೆಗಿದ್ದಾರೆ. ಬೇರೆಯವರು ಕೂಡ ನೌಕರ ಅಲ್ಲದೆ ಇರತಕ್ಕಂಥ ಸ್ವಯಂ ಉದ್ಯೋಗಿಗಳು, ಮನೇಲಿರ್ತಕ್ಕಂಥ ಪದವೀಧರರು ನನ್ನ ಬಗ್ಗೆ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಸಹಜವಾಗಿ ಇಲ್ಲಿ ಒಂದಿಷ್ಟು ಪಾರ್ಟಿಗಳ ನೆಲೆಗಟ್ಟು ಕೂಡ ಇದೆ. ಪಾರ್ಟಿ ಆಧಾರದ ಮೇಲೆ ಒಂದಿಷ್ಟು ಹೋಗ್ಬೋದು, ಬಿಟ್ಟರೆ ಜನರಲ್ಲಿ ನನ್ನ ಅವರು ಸಪೋರ್ಟ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ.
ಸರ್? ಈ ಸಂದರ್ಭದಲ್ಲಿ ಪದವೀಧರರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಪದವೀಧರರಿಗೆ ಬೇರೆ ಎಲ್ಲ ಚುನಾವಣೆಗಳು ನೇರ ನಿಮ್ಮ ಬದುಕಿಗೆ ಸಂಬಂಧಪಟ್ಟಿಲ್ಲ. ವಿಧಾನಸಭೆ ಚುನಾವಣೆ ರಾಜ್ಯ ಸರ್ಕಾರ ರಚನೆಗೆ, ಪಾರ್ಲಿಮೆಂಟ್ ಚುನಾವಣೆ ದೇಶದ ಸರ್ಕಾರ ರಚನೆಗೆ. ನೇರವಾಗಿ ನಿಮ್ಮ ಬದುಕಿನ ಮೇಲೆ ಪರಿಣಾಮ ಬೀರುವಂಥ ನಿಮ್ಮ ಪ್ರತಿನಿಧಿಯನ್ನು ಆಯ್ಕೆ ಮಾಡಿಕೊಳ್ತಕ್ಕಂಥ ಏಕಮಾತ್ರ ಚುನಾವಣೆ ಅಂತಿದ್ದರೆ ಈ ಎಮ್ ಎಲ್ ಸಿ ಚುನಾವಣೆ. ನಾವಲ್ಲಿ ನಿಮ್ಮ ಪ್ರತಿನಿಧಿಗಳಾಗಿ ಸದನಕ್ಕೆ ಹೋದಾಗ ಅಸೆಂಬ್ಲಿಯಲ್ಲಿ ನಿಮ್ಮ ಪರವಾಗಿ ನಿಮ್ಮ ಬದುಕಿನ ಸಂಬಂಧಪಟ್ಟಂತೆ, ನಿರುದ್ಯೋಗಿಗಳಾಗಿದ್ದರೆ ಉದ್ಯೋಗ ಸೃಷ್ಟಿಯ ಬಗ್ಗೆ, ನೌಕರರಾಗಿದ್ದರೆ ಅವರ ಇಲಾಖೆಗಳಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ, ಅವರ ಪ್ರಮೋಷನ್ನು, ವೇತನ ಇತ್ಯಾದಿ ಮಾಡೋದ್ರ ಬಗ್ಗೆ, ಸ್ವಯಂ ಉದ್ಯೋಗಿಗಳಿದ್ದರೆ ಸರ್ಕಾರದ ಯೋಜನೆಗಳ ಬಗ್ಗೆ, ಈ ಥರ ಹತ್ತು ಹಲವಾರು ನೇರವಾಗಿ ಪದವೀಧರ ಬದುಕಿನಲ್ಲಿಯೇ ಸಂಬಂಧಪಟ್ಟಂಥ ತೀರ್ಮಾನವನ್ನು ಸರ್ಕಾರದಲ್ಲಿ ನಿಮ್ಮ ಪರವಾಗಿ ನಾನು ಮಾಡಿಸ್ಬೋದು. ಹಾಗಾಗಿ ಇದು ಬೇರೆ ಥರದ ಚುನಾವಣೆ ಅಲ್ಲ, ಯಾರನ್ನೋ ಮಂತ್ರಿ ಶಾಸಕನ ಮಾಡೋದಲ್ಲ, ನಿಮ್ಮ ಬದುಕಿಗೆ ಹತ್ತಿರದ, ನಿಮ್ಮ ಬದುಕಿಗೆ ಪೂರಕವಾಗಬಲ್ಲಂಥ ವ್ಯಕ್ತಿಯನ್ನು ಆಯ್ಕೆ ಮಾಡಿಕೊಳ್ಳುವಂಥ ಚುನಾವಣೆ ಇದು. ಹಾಗಾಗಿ ಪದವೀಧರರ ಅವರ ಚುನಾವಣೆ, ಪದವೀಧರರಿಗೆ ಇದು ನಿಮ್ಮ ಚುನಾವಣೆ ಅಂತ ನಾನು ವಿನಂತಿಯನ್ನು ಮಾಡ್ತೇನೆ. ಹಾಗಾಗಿ ತಮ್ಮ ಆಯ್ಕೆ ತಪ್ಪಾಗುವುದು ಬೇಡ. ನೀವು ಕೊಟ್ಟಂಥ ಮತದ ಋಣವನ್ನು ತೀರಿಸುವಂಥ ಕೆಲಸವನ್ನು ಮಾಡ್ತೇನೆ, ಅದಕ್ಕೊಂದು ಮೌಲ್ಯ ಬರೋ ರೀತಿಯಲ್ಲಿ ಕೆಲಸವನ್ನು ಮಾಡ್ತೇನೆ ಅಂತ ಕೈ ಮುಗಿದು ಅವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಅಮೂಲ್ಯವಾದ ಮತವನ್ನು ಕೊಡಬೇಕು ಮತ್ತು ನಿಮ್ಮ ಪರವಾಗಿ ನಾನು ಸದಾ ಇರ್ತೀನಿ ಅನ್ನೋ ಒಂದು ವಿಷಯವನ್ನು ಮಂಜುನಾಥ್ ಅವರು ನಮ್ಮೊಟ್ಟಿಗೆ ಹೇಳ್ಕೊಂಡಿದ್ದಾರೆ. ಈ ಪ್ರಸ್ತುತ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಎಮ್ ಎಲ್ ಸಿ ಏನು ಆಯನೂರು ಮಂಜುನಾಥ್ ಕಣದಲ್ಲಿದ್ದಾರೆ. ಇವರ ಮುಂದಿನ ರಾಜಕೀಯ ಒಂದು ಭವಿಷ್ಯ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೊಡಗು ಧ್ವನಿಯಿಂದ ಆರೈಕೆ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.